Hi, hello, good good afternoon. ನಾನು ಒಂದು ಹೊಸ ರೆಸಿಪಿ ತೊಗೊಂಬಂದಿದ್ದೀನಿ, ಒಂದು ಬದನೆಕಾಯಿ ಚಟ್ನಿ ಮಾಡಬೇಕು ಅಂತ. ಬದನೆಕಾಯಿ ಚಟ್ನಿಗೆ ಬೇಕಾಗೋ ಸಾಮಗ್ರಿ ಹೇಳ್ತೀನಿ ನೋಡಿ. ಇವಾಗ ಒಂದು ಬದನೆಕಾಯಿ, ಒಂದು ಅಥವಾ ಎರಡು ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು. ಹೆಂಗೆ ಮಾಡಬೇಕಂತ ತೋರಿಸ್ತೀನಿ ನೋಡಿ. ಈ ಬದನೆಕಾಯಿಗೆ ಈ ಥರ ಎಣ್ಣೆ ಹಚ್ಬಿಟ್ಟು ಸ್ಟವ್ ಮೇಲೆ ಇಟ್ಬಿಟ್ಟು ಈ ಥರ ಸುಡಬೇಕು. ಅದು ಎಣ್ಣೆ ಹಚ್ಚಿದ್ರೆ ಬೇಗ ಸುಡುತ್ತೆ, ಚೆನ್ನಾಗಿರುತ್ತೆ. ಇದು ಚಪಾತಿಗೆ ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿದೆ, ಹೇಗೆ ಆಗಿದೆ ಅನ್ನೋದು ಒಂದು ನಮಗೆ ರಿಪೀಟ್ ಕಾಮೆಂಟ್ಸಲ್ಲಿ ತಿಳಿಸಿ ದಯವಿಟ್ಟು. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮ್ಮ ಮೇಲಿರಲಿ. ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಲಾಸ್ಟಲ್ಲಿ ಈ ಥರ ಎಣ್ಣೆ ಹಾಕಬೇಕು. ಎಲ್ಲ ಒಂದು ಬೌಲಿಗೆ ಹಾಕ್ಬಿಟ್ಟು ಒಂದು ಕುಟಾಣಿ ತಗೊಂಡು ಕುಟ್ಟಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡಿದರೆ ಬೇಗ ಚೆನ್ನಾಗಿ ನುಣ್ಣಗಾಗುತ್ತೆ, ಬೆಂದಿರುತ್ತಲ್ವ.